ಕೆಲಸ ಬದಲಾವಣೆ ಮಾಡೋಣ ಅಂತ ಏನಾರ ಹೋದರೆ 6 ತಿಂಗಳುಗಳ ಕೆಲಸ ನಿಮಗೆ ಕೆಲಸ ಸಿಗಲ್ಲ, ಮಲ್ಕೂತ್ಕೊಳ್ಬೇಕಾಗ್ತದೆ. ದುಡ್ಡು ಕಾಸು ಅನ್ನುವಂಥದ್ದು ಅತ್ಯಂತ ಸಂಕಷ್ಟ ಅನ್ನುವಂಥದ್ದು ನಿಮ್ಮೆಲ್ಲವೂ ಸಹ ಆವರಿಸ್ಕೊಂಡು ತುಂಬ ಸಮಸ್ಯೆಯನ್ನು ಸಂಕಷ್ಟವನ್ನು ತಂದೊಡ್ಡು ತುಂಬ ಮೈಂಡ್ಗೆ ಟಾರ್ಚರ್ ಕೊಡುವಂತಹ ವರ್ಷವಾಗಿರುತ್ತೆ. Vrushchika ರಾಶಿಯವರು ಜಾಗ್ರತೆಯನ್ನು ವಹಿಸಿ. ನಾನು ಎದುರಿಸ್ತಾ ಇಲ್ಲ, ಎಚ್ಚರಿಸ್ತಾ ಇದ್ದೀನಿ. ಈ ವರ್ಷ ನೀವು ಬಹಳ ಸಮಸ್ಯೆಯನ್ನು ಅನುಭವಿಸುವಂತಹ ವರ್ಷಗಳಾಗಿರುತ್ತೆ. ಜಾಸ್ತಿ ಕಮಿಟ್ಮೆಂಟ್ಸ್ಗಳು ಹಾಕೋಬೇಡಿ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಶ್ರೀನಿವಾಸ್ ಗುರುಜಿಯ ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತಾ ನೀವು ನೋಡ್ತಾ ಇದ್ದೀರಿ ಈ ವರ್ಷದ ಯುಗಾದಿಯ ಫಲ. ಈ ವರ್ಷ ವಿಶ್ವವಸು ಸಂವತ್ಸರ ಅನ್ನುವಂತಹ ಒಂದು ಆನಂದಕರವಾದಂತಹ ಸಂವತ್ಸರ. ಈ ಸಂವತ್ಸರದಲ್ಲಿ Vrushchika Rashi ತೆಗೆದುಕೊಳ್ತೇನೆ. Vrushchika ರಾಶಿಯವರಿಗೆ ಭಾಳ ಅನಿಷ್ಟವಾದಂತಹ ವರ್ಷ ನಿಮ್ಮದಾಗುತ್ತೆ. ಮೇಷರಾಶಿಗೆ ಎಷ್ಟು ಸಮಸ್ಯೆಗಳನ್ನು ತಂದೊಡ್ಡುವಂಥ ವರ್ಷವಾಗಿರುತ್ತೋ Vrushchika ರಾಶಿಗೂ ಅದೇ ರೀತಿ ಸಮಸ್ಯೆಗಳನ್ನು ತಂದೊಡ್ಡುವಂಥ ವರ್ಷ ಈ ವರ್ಷ Vrushchika ರಾಶಿಯವರಿಗಾಗಿರುತ್ತೆ. Vrushchika ರಾಶಿಯವರಿಗೆ ಆದಾಯ ಎಷ್ಟು ಅಂತ ಅಂದರೆ 2 ರೂಪಾಯಿ ಆದಾಯ, ವ್ಯಯ ಎಷ್ಟು ಅಂತ ಅಂದರೆ 14 ರೂಪಾಯಿ ವ್ಯಯ. ಅಂದರೆ ಎಲ್ಲಿಗೆ ಎಲ್ಲಿಗೆ ನಾವು ಸಾಲ ಮಾಡಬೇಕಾಗ್ತದೆ. ನಿಮ್ಮ ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ, ಹಣಕಾಸಿನಲ್ಲಿ ತೊಂದರೆಗಳಾಗುತ್ತೆ, ಶತ್ರುಬಾಧೆಗಳು ಜಾಸ್ತಿ ಆಗುತ್ತೆ, ಕೈ ಹಾಕಿದ ಕೆಲಸವೆಲ್ಲವೂ ಸಹ ನಿಮ್ಮನ್ನು ಕೈ ಬಿಟ್ಟು ಹೋಗುತ್ತೆ, ಏನು ಪ್ರಯತ್ನ ಪಟ್ಟರೂ ಲಾಸಲ್ಲಾಗುತ್ತೆ, ದುಡ್ಡು ಅನ್ನುವಂಥದ್ದು ಕೈ ನಿಲ್ಲೋಲ್ಲ, ದರಿದ್ರ ಅನ್ನುವಂಥದ್ದು ಜಾಸ್ತಿ ಆವರಿಸ್ಕೊಳ್ಳುತ್ತೆ, ನಿಮ್ಮಲ್ಲಿ ಕೋಪದ ವಾತಾವರಣ ಜಾಸ್ತಿ ಆಗುತ್ತೆ, ಅಲಕ್ಷ್ಯ ಜಾಸ್ತಿ ಆಗುತ್ತೆ, ಸೋಂಬೇರಿತನ, ನಿದ್ರೆ ಜಾಸ್ತಿ ಆಗುತ್ತೆ. ಆದ್ದರಿಂದ ಜಾಸ್ತಿ ನಿಮ್ಮಲ್ಲಿ ನೆಗೆಟಿವ್ಸ್ ಪ್ರಾಬ್ಲಮ್ಮೇ ಜಾಸ್ತಿ ಕಾಡೋದ್ರಿಂದ Vrushchika ರಾಶಿಯವರು ಭಾಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಸ್ವಲ್ಪ ಯಾಮಾರಿದ್ರೂ ಸಹ ನಿಮ್ಮನ್ನು ಪಾತಾಳಕ್ಕೆ ತಳ್ಳುವಂಥ ಶತ್ರುಗಳು ಪಕ್ಕದಲ್ಲೇ ಕೂತಿರ್ತಾರೆ. ಬಹಳ ಎಚ್ಚರಿಕೆಯನ್ನು ಜಾಗ್ರತೆಯನ್ನು ವಹಿಸಿ. ನೀವು ಮಾತನಾಡಿದ್ರೆ ತಪ್ಪು, ನಡೆದ್ರೆ ತಪ್ಪು, ಕೂತ್ಕೊಂಡ್ರೆ ತಪ್ಪು, ನಿಂತ್ಕೊಂಡ್ರೆ ತಪ್ಪು ಅನ್ನುವಂತಹ ವಾತಾವರಣ ಇರುತ್ತೆ. ಕೆಲಸ ಮಾಡುವಂಥ ಜಾಗದಲ್ಲಂತೂ ಮೇಲಧಿಕಾರಿಗಳಿಂದ ಕಿರುಕುಳ ಅನ್ನುವಂಥದ್ದು ನಿಮ್ಮನ್ನು ಬೆಂಬಿಡದೆ ಕಾಡ್ತಾ ಇರುತ್ತೆ. ಕೆಲಸ ಬದಲಾವಣೆ ಮಾಡೋಣ ಅಂತ ಏನಾರ ಹೋದರೆ 6 ತಿಂಗಳುಗಳ ಕೆಲಸ ನಿಮಗೆ ಕೆಲಸ ಸಿಗಲ್ಲ, ಮಲ್ಕೂತ್ಕೊಳ್ಬೇಕಾಗ್ತದೆ. ದುಡ್ಡು ಕಾಸು ಅನ್ನುವಂಥದ್ದು ಅತ್ಯಂತ ಸಂಕಷ್ಟ ಅನ್ನುವಂಥದ್ದು ನಿಮ್ಮೆಲ್ಲವೂ ಸಹ ಆವರಿಸ್ಕೊಂಡು ತುಂಬ ಸಮಸ್ಯೆಯನ್ನು ಸಂಕಷ್ಟವನ್ನು ತಂದೊಡ್ಡು ತುಂಬ ಮೈಂಡ್ಗೆ ಟಾರ್ಚರ್ ಕೊಡುವಂತಹ ವರ್ಷವಾಗಿರುತ್ತೆ. Vrushchika ರಾಶಿಯವರು ಜಾಗ್ರತೆಯನ್ನು ವಹಿಸಿ. ನಾನು ಎದುರಿಸ್ತಾ ಇಲ್ಲ, ಎಚ್ಚರಿಸ್ತಾ ಇದ್ದೀನಿ. ಈ ವರ್ಷ ನೀವು ಬಹಳ ಸಮಸ್ಯೆಯನ್ನು ಅನುಭವಿಸುವಂತಹ ವರ್ಷಗಳಾಗಿರುತ್ತೆ. ಜಾಸ್ತಿ ಕಮಿಟ್ಮೆಂಟ್ಸ್ಗಳು ಹಾಕೋಬೇಡಿ, ಎಷ್ಟಿದೆ ಅಷ್ಟಕ್ಕೆ ವ್ಯವಹಾರಗಳನ್ನು ಮಾಡಿ. ಕೆಲಸದಲ್ಲಿ ಕಿರಿಕಿರಿ ಬರುತ್ತೆ, ಸಮಸ್ಯೆಗಳು ಬರುತ್ತೆ. ಒಂದೇಟ್ ನಿಮಗೆ ಯಾರಾದರೂ ಹೊಡೆದ್ಬಿಟ್ರೂ ಸಹ ರಿವರ್ಸ್ ಹೊಡೆಯೋಕೆ ಹೋಗಬೇಡಿ. ಬೈದರೆ ಅದು ಆಶೀರ್ವಾದ ಅಂತ ತಿಳ್ಕೊಂಬಿಡಿ. ಜಾಗ ಬದಲಾವಣೆ ಮಾಡೋಕೆ ಹೋಗಬೇಡಿ, ಕೆಲಸ ಬಿಡೋಕೆ ಹೋಗಬೇಡಿ. ಇರುವಂಥದ್ದನ್ನು ಕಷ್ಟವನ್ನು ನುಂಗಿ ಮುಂದೋದರೆ ಈ ವರ್ಷದಲ್ಲಿ ಏನು ಕಷ್ಟಪಡ್ತೀರಿ ಅದಕ್ಕೆ ಡಬಲ್ ಅನುಕೂಲ ಮುಂದಿನ ವರ್ಷ ನಿಮಗೆ ಸಿಗುತ್ತೆ. ಈ ವರ್ಷ ಪೂರ ನಿಮಗೆ ಅವಮಾನಗಳು, ಸಮಸ್ಯೆಗಳು, ಗೊಂದಲಗಳಂತೂ ನಿಮಗೆ ಯಾವಾಗಲೂ ಸಹ ಕಾಡ್ತಿರುತ್ತೆ. ಜೀವನದಲ್ಲಿ ಜಿಗುಪ್ಸೆ ತಂದು ಕೊಡುವಂಥ ವರ್ಷವಾಗಿರುತ್ತೆ Vrushchika ರಾಶಿಯವರಿಗೆ ಈ ವರ್ಷ. ಜಾಗ್ರತೆಯನ್ನು ವಹಿಸಿ, ಜಾಗ್ರತೆಯನ್ನು ವಹಿಸಿ. ನಿಮ್ಮ ರಾಶಿ ಅಧಿಪತಿ ಬಂದು ಕುಜಗ್ರಹನಾಗಿರ್ತಾರೆ. ದೋಷ ಇಂಥ ಗ್ರಹ ದೋಷ ಇಲ್ಲ ಅನ್ನುವಂಥದ್ದೇ ಹೇಳೋಂಗಿಲ್ಲ ನಿಮಗೆ. ಶುಭ ಸ್ಥಾನದಲ್ಲಿರುವಂಥದ್ದು ಭಾಳ ಒಂದೆರಡು ಗ್ರಹಗಳು ಬಿಟ್ಟರೆ ಮಿಕ್ಕಿದ್ದೆಲ್ಲವೂ ಸಹ ಮಾರಕವಾಗುತ್ತೆ. ಉದಾಹರಣೆ ಹೇಳ್ಬೋದು ಅಂತ ಅಂದರೆ, ಯಾರಾದರೂ ಒಬ್ಬ ಹಳ್ಳಕ್ಕೆ ಬಿದ್ದಿದ್ದಾನೆ ಅಂತ ಅಂದರೆ ಎಲ್ಲರೂ ತಂದು ಕಲ್ಲಾಕಿ ಹಳ್ಳಕ್ಕೆ ಬಿದ್ದರೆ ಆಳ್ಗೊಂದು ಕಲ್ಲು ಅನ್ನುವಂಥ ರೀತಿಯಲ್ಲಿರುತ್ತೆ. ನೀವು ಒಳ್ಳೇದು ಮಾತಾಡ್ರೂ ತಪ್ಪಾಗುತ್ತೆ, ನಿಮ್ಮನ್ನು ಕಂಡ್ರೂ ತಪ್ಪಾಗುತ್ತೆ. ಏನಂದ್ರೆ ಏನು ಮಾಡೋಕ್ಕೋದ್ರೂ ಸಹ ನಿಮ್ಮ ಬಗ್ಗೆ ಊಹಾಪೋಹಗಳು, ನಿಂದನೆಗಳು ನಿಮ್ಮನ್ನು ಕಾಡೋಕ್ಕೆ ಶುರು ಮಾಡುತ್ತೆ. ಎಚ್ಚರಿಕೆ ವಹಿಸಿ Vrushchika ರಾಶಿಯವರು. ರಾಶಿ ಅಧಿಪತಿ ಬಂದು ಕುಜಗ್ರಹನಾಗಿರ್ತಾನೆ. ಕುಜಗ್ರಹಾಧಿಪತಿಯಾದಾಗ ನೀವು ಮಾಡಬೇಕಾದ್ರೆ ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನವನ್ನು ಖಂಡಿತವಾಗಿ ಮಾಡಿ. ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನದಿಂದಲೇ ನಿಮಗೆ ಸ್ವಲ್ಪ ಮನಸ್ಸಿಗೆ ನೆಮ್ಮದಿಯಾದಂಥ ವಾತಾವರಣ ಸಿಗುತ್ತೆ. ನಂತರದಲ್ಲಿ ದೋಷದಲ್ಲಿರುವಂಥ ಪ್ರತಿಯೊಂದು ಗ್ರಹ ದೋಷಗಳು ನಿಮ್ಗೆ ಕಾಡುತ್ತೆ. ಗುರುವಿನ ಬಲ ಅಂತೂ ಪೂರ್ಣ ನಿಮಗೆ ಸಂಪೂರ್ಣವಾಗಿಲ್ಲ. ಗುರುವಿನ ಧ್ಯಾನವನ್ನು ಮಾಡೋದನ್ನು ಬಿಡಬೇಡಿ. ಶುಭ ಕಾರ್ಯಗಳಲ್ಲಿ ತುಂಬ ಅಡೆತಡೆಗಳಾಗಿರುತ್ತೆ. ಈ Vrushchika ರಾಶಿಯವರು ಟೈಮ್ ಚೆನ್ನಾಗಿಲ್ಲ ಅಂತ ಅಂದಾಗ ಶುಭ ಕಾರ್ಯಗಳನ್ನು ಮುಂದುವರಿಸಬೇಡಿ. ಮುಂದುವರ್ಸೋಕ್ಕೋದ್ರೆ ಅದರಿಂದ ತುಂಬ ಸಮಸ್ಯೆಗಳನ್ನು ಅನುಭವಿಸ್ತೀರಿ. ನಾನು ಹೇಳೋದು ಈ ವರ್ಷ ಮದುವೆ ಮುಂಜೆಗಳನ್ನು ಮಾಡ್ತೀನಿ ಈ ರಾಶಿಯವರಿಗೆ ಅಂದರೆ ಖಂಡಿತವಾಗಿ ಮಾಡಬೇಡಿ. ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಹೋಗಲೇಬೇಡಿ. ಮಾಡಿದ್ರೆ ಆ ಸಮಸ್ಯೆ, ಕುಟುಂಬದಲ್ಲಿ ಕಲಹ, ಗೊಂದಲ ನಿಮ್ಮನ್ನು ಭಾಳವಾಗಿ ಕಾಡುತ್ತೆ. Vrushchika ರಾಶಿಯವರು ಮತ್ತೊಮ್ಮೆ ಹೇಳ್ತೇನೆ, ಎಚ್ಚರಿಕೆಯನ್ನು ವಹಿಸಿ. ನೀವು ಪ್ರತಿದಿನ ಏನು ಮಾಡಬೇಕು, ಇಷ್ಟೊಂದು ಎಲ್ಲ ನಿಮ್ಮ ಸಮಸ್ಯೆನ ಹೇಳಿದ್ರಿ, ಇದಕ್ಕೆ ಪರಿಹಾರ ಹೇಳಿ ಗುರುಗಳೇ ಅಂತಂದರೆ ಪ್ರತಿ ಗುರುವಾರ ಗುರುವಾರ ರಾಯರ ಪ್ರಾರ್ಥನೆ, ಪ್ರತಿ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿಗೆ ಒಂದು ಬೆಲ್ಲದ ಆರತಿ, ಇದನ್ನು ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಎಂತಹ ಸಂದರ್ಭದಲ್ಲೂ ಸಹ ಭಾಳ ಶಾಂತತೆಯನ್ನು ಕಾಪಾಡ್ಕೊಳ್ಳಿ, ಕೋಪವನ್ನು ಮಾಡ್ಕೊಳ್ಬೇಡಿ. ನಿಮಗೆ ಕೋಪ ಕಡಿಮೆ ಆಗಬೇಕು ಅಂತಂದರೆ ನಿಮಗೆ ಕೈ ಸಿಕ್ಕಿದಾಗ, ನಿಂತಾಗ, ಮಲಗಿದಾಗ ಯಾವಾಗಲೂ ಸಹ ರಾಮನ ಉಪಾಸನೆಯನ್ನು ಮಾಡಿ. ಜೈರಾಮ್, ಶ್ರೀರಾಮ್, ಸೀತಾರಾಮ್ ಇದನ್ನು ಬರ್ಕೊಳ್ಳಿ, ಬುಕ್ನಲ್ಲಿ ಬರೀರಿ. ಇಲ್ಲಾಂದರೆ ಮನಸ್ಸಿನಲ್ಲಿ ಯಾವಾಗಲೂ ಧ್ಯಾನವನ್ನು ಮಾಡ್ಕೊಳ್ಳಿ. ಇದನ್ನು ಮಾಡೋದ್ರಿಂದ ನಿಮಗೆ ಮನಸ್ಸು ಕಾಮ ಆಗುತ್ತೆ, ಮನಸ್ಸು ಭಾಳ ಶಾಂತತೆಯಿಂದಿರುತ್ತೆ. ನಿಮಗೆ ಯಾವುದಾದ್ರೂ ಒಂದು ಬುಕ್ ಅಂತ ಇಟ್ಕೊಳ್ಳಿ, ಒಂದು ಭಗವದ್ಗೀತೆ ಬುಕ್ ತೊಗೊಳ್ಳಿ. ಈ ಸಂದರ್ಭದಲ್ಲಿ ಭಗವದ್ಗೀತೆ 18 ಅಧ್ಯಾಯಗಳನ್ನು ಈ ವರ್ಷ ಸಂಪೂರ್ಣವಾಗಿ ನೀವು ಓದ್ಬೋದು. ಪ್ರತಿ ತಿಂಗಳಿಗೊಂದು ಅಧ್ಯಾಯ ಓದುವಂಥ ರೀತಿಯಲ್ಲಿ ಅಭ್ಯಾಸ ಮಾಡ್ಕೊಳ್ಳಿ, ಒಂದು ಬುಕ್ಕನ್ನು ಓದುವಂಥ ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಮನಸ್ಸು ಕಾಮ ಆಗುತ್ತೆ. ನಿಮ್ಮ ಮನಸ್ಸು ಬೇರೆ ಕಡೆ ಹರಿಯೋದಿಲ್ಲ, ಕೆಟ್ಟ ಕೆಟ್ಟ ಆಲೋಚನೆಗಳು ಬರೋದಿಲ್ಲ, ಕೆಟ್ಟ ಕೆಟ್ಟ ಚಿಂತನೆಗಳು ಬರೋದಿಲ್ಲ, ಕೆಟ್ಟ ಶಬ್ದಗಳು ಕೇಳೋದಿಲ್ಲ. ಇದಕ್ಕೆ ಸುಲಭವಾಗಿರುವಂಥ ಮಾರ್ಗ ಭಗವದ್ಗೀತೆಯ ಉಪಾಸನೆ. ಇದನ್ನು ಮಾಡ್ಕೊಳ್ಳಿ, ಎಚ್ಚರಿಕೆಯನ್ನು ವಹಿಸಿ, ಗಾಬರಿ ಪಡಬೇಡಿ, ಭಯ ಪಡಬೇಡಿ. ಇರುವುದನ್ನು ಎದುರಿಸೋದಕ್ಕೆ ಈಗಲೇ ನೀವು ಸಿದ್ಧರಾಗಿರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಮಸ್ಕಾರ.